ದುಶ್ಚಟಗಳಿಗೆ ಬಲಿಯಾಗದೆ ಶಿಕ್ಷಣವಂತರಾಗಿ ದುಡಿಮೆಯಲ್ಲಿ ನಿರಂತರವಾಗಿ ಜಾತ್ಯತೀತ ಭಾವನೆಗಳನ್ನು ಬೆಳೆ ಸರ್ವ ಜನಾಂಗದ ಶಾಂತಿಯ ತೋಟವಾಗಿದ್ದು, ಇಲ್ಲಿ ಹಿಂದೂ, ಕ್ರಿಸ್ತ, ಮುಸಲ್ಮಾನ, ಪಾರಸಿಕ, ಜೈನರು ಸೇರಿದಂತೆ ಎಲ್ಲ ಧರ್ಮ ಜಾತಿ ಜನಾಂಗದವರು ಸೋದರರಂತೆ ಬಾಳುತ್ತಿದ್ದೇವೆ. ಬುದ್ಧ, ಬಸವ, ಅಂಬೇಡ್ಕರ್ ಅವರ ಆಶಯದಂತೆ ಸೌಲಭ್ಯಗಳನ್ನು ದೊರಕಿಸುವ ನಿಟ್ಟಿನಲ್ಲಿ ನಮ್ಮ ಸರ್ಕಾರ ನುಡಿದಂತೆ ನಡೆದಿದ್ದು, ಮೊದಲನೇದಾಗಿ ಶಕ್ತಿ ಯೋಜನೆ. ನಮ್ಮ ಸರ್ಕಾರ ರಚನೆಯಾದ ತಕ್ಷಣ ಜಾರಿಗೊಳಿಸಿದ ಮೊದಲನೆಯ ಗ್ಯಾರಂಟಿ ಯೋಜನೆ. ಎಲ್ಲ ಪ್ರಯಾಣಿಸುವ ಈ ಯೋಜನೆ 2023 ಜೂನ್ 11ರಂದು ಜಾರಿಗೆ ಬಂದಿದೆ. Davanagere ವಿಭಾಗದಲ್ಲಿ ಇಲ್ಲಿಯವರೆಗೆ 2,26,41,100 ಮಹಿಳೆಯ ಪ್ರಯಾಣಿಕರು ಪ್ರಯಾಣಿಸಿದ್ದು, ಪ್ರಯಾಣ ವೆಚ್ಚವನ್ನು ಸರ್ಕಾರ 61 ಕೋಟಿ 67 ಲಕ್ಷ ನಿಗಮಕ್ಕೆ ನೀಡಿದೆ. ಅನ್ನಭಾಗ್ಯ ಯೋಜನೆ. ಈ ಹಿಂದೆ ನಮ್ಮ ಸರ್ಕಾರ ಪ್ರತಿ ಸದಸ್ಯರಿಗೆ 10 ಕೆಜಿ ಅಕ್ಕಿ ನೀಡುತ್ತಿದ್ದು, ನಂತರ ಇದು ಇಳಿಕೆಯಾಗಿತ್ತು. ನಮ್ಮ ಸರ್ಕಾರ ಮತ್ತೆ 10 ಕೆಜಿ ಅಕ್ಕಿ ನೀಡಲು ತೀರ್ಮಾನಿಸಿ 5 ಹಣವನ್ನು ನೇರವಾಗಿ ಕುಟುಂಬ ಮುಖ್ಯಸ್ಥರ ಖಾತೆಗೆ ಜಮಾ ಮಾಡಲಾಗುತ್ತಿದೆ. ಜಿಲ್ಲೆಯ 3,34,000 BPL ಪಡಿತರ ಚೀಟಿದಾರರಿಗೆ ಈ ಸೌಲಭ್ಯ. ಜ್ಯೋತಿ ಯೋಜನೆ. ಕರ್ನಾಟಕ ಸರ್ಕಾರ ಮೂರ್ತಿ ಯೋಜನೆಯಡಿಯಲ್ಲಿ ರಾಜ್ಯದಲ್ಲಿನ ಪ್ರತಿ ಮನೆಗೆ ತಿಂಗಳಿಗೆ ಗರಿಷ್ಠ 200 ಯೂನಿಟ್ಗಳವರೆಗೆ ಬಳಕೆಯ ಮಿತಿಯನ್ನೇ ಶೂನ್ಯ ವಿದ್ಯುತ್ ಬಿಲ್ ಒದಗಿಸಲಾಗುತ್ತದೆ. 1500ಗಳನ್ನು ಮಾಸಿಕವಾಗಿ 2 ವರ್ಷಗಳವರೆಗೆ ನಿರುದ್ಯೋಗಿ ಭತ್ಯೆಯನ್ನು ನೀಡಲಾಗುತ್ತದೆ. ಜನವರಿ 12ರಿಂದ ಯೋಜನೆ 9 ಮಿಲಿಮೀಟರ್ ಮಳೆಯ 470 ಮಿಲಿಮೀಟರ್ ಸರಾಸರಿ ಮಳೆಯಾಗುತ್ತಿದ್ದು, ಇದರಿಂದ ಮುಂಗಾರು ಹಿಂಗಾರಿನಲ್ಲಿ ತೀವ್ರ ಮಳೆ ಕೊರತೆಯಾಗಿರುತ್ತದೆ. ಜಿಲ್ಲೆಯ ಎಲ್ಲ ತಾಲೂಕುಗಳ ಬರ ಕೊಳ್ಳಲಾಗಿದೆ. ಮಳೆ ಕೊರತೆಯಿಂದ ಜಿಲ್ಲೆಯ 1,50,621 ಹೆಕ್ಟೇರ್ ಪ್ರದೇಶಗಳಿಗೆ ಬೆಳೆ ಹಾನಿಯಾಗಿದ್ದು, ಬೆಳೆ ಸಮೀಕ್ಷೆ ಹಾಗೂ 4,81,321 ಪ್ಲಾಟ್ಗಳ ತಂತ್ರಾಂಶದ ಮೂಲಕ 488 ರೈತರಿಗೆ ಮೊದಲ ಹಂತವಾಗಿ 2,000ಗಳಂತೆ ಒಟ್ಟು 14 ಕೋಟಿ 21 ಲಕ್ಷದವರೆಗೆ ಬರ ಪರಿಹಾರ ಹಣ ಪಾವತಿಸಲಾಗಿದೆ. ತುರ್ತು ಬರ ಕಾಮಗಾರಿಗಳು ಜಿಲ್ಲಾಧಿಕಾರಿಗಳನ್ನು ಯಾವುದೇ ಅನುದಾನದಿಂದ ಕೊರತೆ ಇರುವುದಿಲ್ಲ. ನಮ್ಮ ಮುಖ್ಯಮಂತ್ರಿಗಳು ಮಹತ್ವಾಕಾಂಕ್ಷಿಯಾದ ಜನತಾ ದರ್ಶನ ಕಾರ್ಯಕ್ರಮವನ್ನು ಉಸ್ತುವಾರಿ ಸಚಿವರು ಹಾಗೂ ಸ್ಥಳೀಯ ಶಾಸಕರ ನೇತೃತ್ವದಲ್ಲಿ ಸಾರ್ವಜನಿಕರ ಒಟ್ಟು 1585 ಅರ್ಜಿಗಳನ್ನು ಆನ್ಲೈನ್ ಮೂಲಕ ಸ್ವೀಕರಿಸಿ, ಇದರಲ್ಲಿ 1500 ನಿರುದ್ಯೋಗಿಗಳಿಗೆ, ಯುವ ಜನರಿಗೆ ಉದ್ಯೋಗ ಕಲ್ಪಿಸಿಕೊಡುವ ನಿಟ್ಟಿನಲ್ಲಿ ಬೃಹತ್ ಉದ್ಯೋಗ ಮೇಳ ಯೋಜನೆಯನ್ನು ಮಾಡಿ ಎಲ್ಲರಿಗೆ ಉದ್ಯೋಗ ಒದಗಿಸಲಾಗಿದೆ.
ಗ್ರಾಮಠಾಣ, ಈ ಸ್ವತ್ತು ಇತ್ಯಾದಿ. ಚನ್ನಗಿರಿ ತಾಲೂಕು ಆಲೂರು ಗ್ರಾಮ ಮಾಡಿ ಹಕ್ಕುಪತ್ರವನ್ನು ವಿತರಣೆ ಮಾಡಿ ಕ್ರಮ ವಹಿಸಿದೆ. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಈ ವರ್ಷ ಜಿಲ್ಲೆಗೆ 195 ಕೋಟಿ 39 ಲಕ್ಷದ ಮೊತ್ತಕ್ಕೆ ಕ್ರಿಯಾ ಯೋಜನೆ ರೂಪಿಸಿ ಇಲ್ಲಿಯವರೆಗೆ ಒಟ್ಟು 27 ಲಕ್ಷದ 35 ಲಕ್ಷ ಗಳಿಗೆ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ಅಡಿಯಲ್ಲಿ 581 ಕೋಟಿ ಮೊತ್ತ ಕುಡಿಯುವ ನೀರಿನ ಕಾಮಗಾರಿಯನ್ನು ಪ್ರಗತಿಯಲ್ಲಿರುತ್ತದೆ. ಜಾನುವಾರುಗಳಿಗೆ ಮೇವು ಜಿಲ್ಲೆಯ 3 ಲಕ್ಷ.
ಸಿದ್ಧಗಂಗಾ ಶಾಲೆಯ ಮಕ್ಕಳು ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡು ಭಾರತ ರತ್ನ ಸಂವಿಧಾನ ಶಿಲ್ಪಿ Dr BR Ambedkar ಅವರ ಅಂತಹ ಪ್ರತಿಭೆಗೆ ನಾವೆಲ್ಲರೂ ಜೋರಾದ ಚಪ್ಪಾಳೆ ಮೂಲಕ ಅಭಿನಂದಿಸಬೇಕಾಗಿದೆ.
ಎಲ್ಲ ಮಕ್ಕಳಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಇದೀಗ ಮುಂದಿನ ಕಾರ್ಯಕ್ರಮ.
ಮುಂದಿನ ಕಾರ್ಯಕ್ರಮ ಎಬಿಬಿ ಪ್ರಧಾನಮಂತ್ರಿ ಯೋಜನೆಯಡಿ ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸಿರುವ 5 ಆರೋಗ್ಯ ಸಂಸ್ಥೆಗಳಿಗೆ ಪ್ರಮಾಣ ಪತ್ರ ವಿತರಣೆ.
ಸಂವಿಧಾನ ಜಾಗೃತಿ ಜಾಥಾಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರು ಚಾಲನೆ ನೀಡಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಪ್ರಶಸ್ತಿ ಪತ್ರ ವಿತರಣೆ ನಂತರ
ಸಿದ್ಧಗಂಗಾ ಶಾಲೆಯ ಮಕ್ಕಳು ಸಂವಿಧಾನದ ಪ್ರಸ್ತಾವನೆ ಎಂದರೆ ಹೃದಯ. Dr BR Ambedkar ಅವರ ಭಾವಚಿತ್ರವನ್ನು ತಮ್ಮ ಹೃದಯದಲ್ಲಿ ಸ್ಥಾಪಿಸಿಕೊಂಡು ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡು ಅಷ್ಟೇ ಪರಿಪಕ್ವವಾಗಿ ಭಾವಚಿತ್ರವನ್ನು ಬಿಡಿಸಿ ಇಂದಿನ ಗಣರಾಜ್ಯೋತ್ಸವದ ಅವರ ಒಂದು ಪ್ರಜಾಪ್ರಭುತ್ವವನ್ನು ಸಾರಿದ್ದಾರೆ. ಆ ಮಕ್ಕಳಿಗೆ ತುಂಬ ಹೃದಯದ ಅಭಿನಂದನೆಗಳು. ಆರೋಗ್ಯ ಇಲಾಖೆಯ ಅತ್ಯುತ್ತಮ ಸಾರ್ವಜನಿಕ ಸೇವೆಗಾಗಿ 5 ಆಸ್ಪತ್ರೆಗಳಿಗೆ ಪ್ರಶಸ್ತಿ ಪತ್ರ. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ SS Mallikarjun, ಗಣಿ ಮತ್ತು ಭೂವಿಜ್ಞಾನ ಹಾಗೂ ತೋಟಗಾರಿಕಾ ಸಚಿವರು ಇವರಿಂದ ಪ್ರಪ್ರಥಮವಾಗಿ SS ಪ್ರಥಮ ಪ್ರಶಸ್ತಿಗೆ ಭಾಜನವಾಗಿದೆ. ತದನಂತರದಲ್ಲಿ ಸುಕ್ಷೇಮ ಆಸ್ಪತ್ರೆ Davanagere ದ್ವಿತೀಯ ಸ್ಥಾನಕ್ಕೆ ಭಾಜನವಾಗಿದೆ. CHC Kerebilachi ಆಸ್ಪತ್ರೆ SS Narayana heart centre hospital ಪ್ರಥಮ ಪ್ರಶಸ್ತಿಗೆ ಭಾಜನವಾಗಿದೆ.
ಗಣರಾಜ್ಯೋತ್ಸವ ದಿನಾಚರಣೆಯ ಪೆನ್ಡ್ರೈವ್ ಅನ್ನ ವೇದಿಕೆ ಹಿಂಭಾಗದಲ್ಲಿ ಕೊಟ್ಟು ಸಿದ್ಧತೆ ಮಾಡಿಕೊಳ್ಬೇಕು. ಎಜುಕೇಶನ್ ಶಿಕ್ಷಕರು ಸಿದ್ಧತೆ ಮಾಡಿಕೊಳ್ಬೇಕು. ಆರೋಗ್ಯ ಇಲಾಖೆಯ ಅತ್ಯುತ್ತಮ ಸಾರ್ವಜನಿಕ ಸೇವೆ ಪ್ರಶಸ್ತಿ SS Narayan art centre ಪ್ರಥಮ ಸ್ಥಾನ, ಸುಕ್ಷೇಮ ಆಸ್ಪತ್ರೆ ದ್ವಿತೀಯ ಸ್ಥಾನ, CHC Kerebilasi ತೃತೀಯ ಸ್ಥಾನ, Davanagere ಮಂಜುನಾಥ ಸ್ಮಾರಕ ಆಸ್ಪತ್ರೆ ಹರಿಹರ ನಾಲ್ಕನೇ ಸ್ಥಾನ ಹಾಗೂ PHC Kyasanakere ಐದನೆಯ ಸ್ಥಾನ. Davanagere ಯಲ್ಲಿ
ವಂದೇ ಮಾತರಂ ಗೀತೆ ಏನಿದೆ, ದಯವಿಟ್ಟು ಬೇಗ ಶಿಕ್ಷಕರು ಬೇಗ ಕರ್ಕೊಂಡ್ಬರ್ಬೇಕು. ತದನಂತರ ಅಮೃತ ವಿದ್ಯಾಲಯ ಶಾಲೆಯ ಮಕ್ಕಳು ಸಹ ಸಿದ್ಧತೆಯಲ್ಲಿ ಇರಬೇಕು.
ಪ್ರಶಸ್ತಿಗೆ ಭಾಜನರಾಗಿರುವಂತಹ 5 ಆಸ್ಪತ್ರೆಗಳಿಗೆ ಕಾರ್ಯಕ್ರಮದ ಆರಂಭದಲ್ಲಿ SS Narayana art centre Davanagere ಪ್ರಥಮ ಸ್ಥಾನ ಕರೆಸಬೇಕಾಗಿ ಕೇಳ್ಕೊಳ್ತಾ ಇದ್ದೀವಿ. ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಎಜುಏಷಿಯಾ ಶಾಲೆ Davanagere ವಂದೇ ಮಾತರಂ ಗೀತೆಗೆ ನೃತ್ಯರು ಸಿದ್ಧತೆ ಮಾಡಿಕೊಳ್ಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀವಿ. ತದನಂತರದ
ಸಾಂಸ್ಕೃತಿಕ ಕಾರ್ಯಕ್ರಮ ನೀಡುವ.